ಮಳೆ ಅಭಾವದಿಂದ ಬೆಳೆ ನಷ್ಟಕ್ಕೀಡಾಗಿ ರೈತರಿಗೆ ಸರ್ಕಾರ ಬೆಳೆ ಪರಿಹಾರ ಪಾವತಿ ಮಾಡಿದೆ ಅಂತ ಹೇಳ್ತಾ ಇದ್ರು. ರೈತರಿಗೆ ತಲುಪಿರುವ ಬಗ್ಗೆ ಖಾತ್ರಿ ಇಲ್ಲ ಅಂತ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಸಂಘಟನಾ ಕಾರ್ಯದರ್ಶಿ ಸುನಂದಾ ಜಯರಾಮ್ ತಿಳಿಸಿದರು. ನಗರದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರನ್ನ ಭೇಟಿಯಾದ ನಂತರ ಮಾತನಾಡಿದ ಅವರು, ಜಿಲ್ಲೆಯ 71,000 ರೈತರಿಗೆ 14 ಕೋಟಿ ಬೆಳೆ ನಷ್ಟ ಪರಿಹಾರವನ್ನ ಪಾವತಿ ಮಾಡಲಾಗಿದೆ ಎಂಬ ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ. ಆದರೆ ಯಾವೊಬ್ಬ ರೈತರು ಪರಿಹಾರ ದೊರಕಿಸುವ ಬಗ್ಗೆ ಖಾತ್ರಿ ಮಾಡಿಲ್ಲ ಎಂದರು. ಇನ್ನು ಜಿಲ್ಲೆಯಲ್ಲಿ ನೀರಿನ ಅಭಾವದಿಂದ 3,600 ಕೋಟಿ ಬೆಳೆ ನಷ್ಟವಾಗಿರುವ ಬಗ್ಗೆ ಅಂದಾಜು ಮಾಡಲಾಗಿತ್ತು. ಇದೀಗ ಅದರ ಮೊತ್ತ 5,000 ಕೋಟಿಗೆ ಹೆಚ್ಚಳವಾಗಿದೆ. ಸರ್ಕಾರ ನೀಡಲಾಗಿದೆ ಅಂತ ಹೇಳ್ತಾ ಇರುವ ಪರಿಹಾರಕ್ಕೆ ಯಾವುದಕ್ಕೆ ಸಾಲುತ್ತೆ ಅಂತ ಪ್ರಶ್ನಿಸಿದ್ರು. ಬರ ಪರಿಸ್ಥಿತಿಯಿಂದ ಭೂಮಿ ಬಾಯ್ಬಿಟ್ಟಿದೆ. ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಅಭಾವ ಸೃಷ್ಟಿಯಾಗಿದೆ. ನಾಲೆಗಳಿಗೆ ನೀರು ಹರಿಸಿ ಅಂತ ಒತ್ತಡ ಮಾಡ್ತಾ ಇದ್ರು. ಸರ್ಕಾರ ಮೌನ ವಹಿಸಿದೆ. ಚಿಕ್ಕದೇವರಾಯ ನಾಲೆ, ರಾಮಸ್ವಾಮಿ ನಾಲೆಗೆ ನೀರು ಹರಿಸ್ತಾ ಇದ್ರು, ಯಾವುದೇ ಮಾಹಿತಿ ಇಲ್ಲ. ವಿಶ್ವೇಶ್ವರಯ್ಯ ನಾಲೆಗೆ ಈ ತಕ್ಷಣ ನೀರು ಹರಿಸಿ ಕೆರೆ ಕಟ್ಟೆಗಳನ್ನ ತುಂಬಿಸಬೇಕು ಅಂತ ಒತ್ತಾಯಿಸಿದ್ರು.
ಭೂಮಿ ಬಾಯಿ ಬಿಡ್ತಾ ಇದೆ, ಪಶು ಪಕ್ಷಿ ಪ್ರಾಣಿಗಳು ನೀರಿಲ್ಲದೆ ಸಾಯ್ತಾ ಇದ್ದಾವೆ, ಜನಗಳು ಇವತ್ತು ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಎದ್ದಿರುವ ಪರಿಸ್ಥಿತಿ ಇದೆ. ಇನ್ನು ಬೆಳೆ ನಷ್ಟ, ಬೆಳೆ ಒಡ್ಡಿರುವ ವಿಷಯ ಅಂತೂ ಹೇಳಕ್ಕಾಗದೇ ಇರುವಷ್ಟು ಸಂಕಷ್ಟದ ಪರಿಸ್ಥಿತಿಗೆ ನಾವು ಸಿಕ್ಕಾಕೊಂಡಿದ್ದೀವಿ ರೈತರು. ಹೀಗಾಗಿ ಇರೋ ನೀರನ್ನ ತತ್ಕ್ಷಣ ನಾಲೆಯಲ್ಲಿ ಹರಿಸುವ ಕೆಲಸನ ನೀವು ಮಾಡಲೇ ಇಲ್ಲ, ಅದನ್ನು ಮಾಡಬೇಕು, ಮಾಡೋ ಅವಕಾಶ ತಕ್ಕೊಳ್ಳೇಬೇಕು ಅನ್ನುವಂಥ ಒಂದು ಒತ್ತಾಯ. ಮತ್ತು ಬೆಳೆ ನಷ್ಟದ್ದೇನು ಪರಿಹಾರ ಬಂದಿದೆ ಅದು ರೈತರಿಗೆ ಎಲ್ಲೂ ಕೂಡ ನಮಗೆ ಬಂದಿದೆ, ತಲುಪಿದೆ ಎನ್ನುವ ಮಾತೇ ಬಂದಿಲ್ಲ. ಆದರೆ ಜಿಲ್ಲಾಧಿಕಾರಿಗಳು ಈಗ ಕಳಿಸಿರುವ ಹಣದ ಮೊತ್ತ ಮತ್ತು ಮಾಹಿತಿಯನ್ನು ಅವ್ರು ನೀಡಿದ್ದಾರೆ. ಆದರೆ ರೈತರ ಕಡೆಯಿಂದ ನಮ್ಗೆ ಇನ್ನೂ ಬಂತು ಅನ್ನುವಂಥ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕಾಗಿ ಬಂದಿದ್ವಿ. ಮತ್ತೊಂದು ಏನು ಮೈಶುಗರ್ ಕಂಪ್ನಿ ಇವಾಗ ಜೂನ್ಗೆ ಸ್ಟಾರ್ಟ್ ಆಗಬೇಕಾಗಿತ್ತು, ಆ ಯಾವುದೇ ಸಿದ್ಧತೆಯೂ ಇಲ್ಲ. ಜವಾಬ್ದಾರಿ ಹೊತ್ತಂತ MD ಅವರು ಚುನಾವಣೆ ಪ್ರಕ್ರಿಯೆಗೂ ಮೊದಲು ಕೂಡ ಜವಾಬ್ದಾರಿನ ನಿರ್ವಹಿಸಲೇ ಇಲ್ಲ. ಹಾಗಾಗಿ ನಮ್ಮ ADC sir ಕಂಪ್ನಿಗೆ GM ಕೂಡ ಆಗಿದ್ದಾರೆ, ಅವರನ್ನು ಖುದ್ದು ಭೇಟಿ ಮಾಡಲಿಕ್ಕಾಗಿ ನಾವು ಬಂದಿದ್ವಿ. ಈಗ ಜಿಲ್ಲಾಧಿಕಾರಿಗಳೇ ಅದರ ಜವಾಬ್ದಾರಿನೂ ಕೂಡ ತಗೊಂಡಿದ್ದಾರೆ. ಮೈಶುಗರ್ ಸರಿಯಾಗಿ ಸಮರ್ಪಕವಾಗಿ ನಡೆಯೋ ಬಗ್ಗೆ ಒಂದು ಸಭೆನೂ ಕೂಡ ಕರಿತೀವಿ ಅಂತ ಹೇಳಿದ್ದಾರೆ. ಇದ್ರ ಜವಾಬ್ದಾರಿನ ಈಗ ಮೈಶುಗರ್ಗೆ ಅಧ್ಯಕ್ಷರೇನೇ ಆಗಿದ್ದಾರೆ, ಅಧ್ಯಕ್ಷರು, MD ಅವರು, ಸಂಬಂಧಪಟ್ಟಂತ ಎಲ್ಲರೂ ಹೊರಬೇಕಾಗಿದೆ. ಕಂಡು ಕಾಣದಂಗೆ, ಕೊಟ್ಟರು ಕೊಡದೇ ಇದ್ದಂಗೆ, ಆಮೇಲೆ ಒಂದ್ ರೀತಿ ಏನೋ ಪರದೆ ಮೇಲೆ ಆಡುವ ನಾಟಕದ ರೀತಿ ಮೈಶುಗರ್ ವಿಷಯ ಆಗೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಒಪ್ಪಿಗೆದಾರರು, ಕಬ್ಬು ಬೆಳೆಗಾರರು, ಸಾಮಾನ್ಯ ನಾಗರಿಕ ಬಂಧುಗಳು, ಹೋರಾಟರು ಎಲ್ಲರೂ ಕೂಡ ಇವತ್ತು ಅದ್ರ ಬಗ್ಗೆ ನಾವು ಗಂಭೀರವಾಗಿ ಜಿಲ್ಲಾಧಿಕಾರಿಗಳ ಬಗ್ಗೆ ಜೊತೆ ಚರ್ಚೆ ಮಾಡಲಿಕ್ಕಾಗಿ ಬಂದಿದ್ವಿ ಸರ್. ಈಗ ಇದೆಲ್ಲ ವಿಷಯವನ್ನು ಅವರು ಗಮನಕ್ಕೆ ತಗೊಂಡಿದ್ದಾರೆ. ಮುಖ್ಯವಾಗಿ ನೀರು, ಬೆಳೆ ಪರಿಹಾರ, ಮೈಶುಗರ್ ಮೂರು ವಿಷಯವಾಗಿ ನಾವು ಅವ್ರ ಜೊತೆ ಮಾತನಾಡಿದ್ದೀವಿ ಸರ್.
ಬೆಳೆ ನಷ್ಟ ಎಷ್ಟಾಗಿರ್ಬೋದು ಮೇಡಮ್?
ಬೆಳೆ ನಷ್ಟ ಬೆಳೆ ಏನು ಈಗ ಬೆಳೆನ ಒಡ್ಡುವ ಮೊದಲೇ 3600 ಕೋಟಿಯಷ್ಟು ನಷ್ಟ ಆಗಿತ್ತು. ಅದ್ರ ಜೊತೆಗೆ ಇಡೀ ಒಂದು ಬೆಳೆ ನಷ್ಟದ ಮೊತ್ತವನ್ನು ಸೇರಿದರೆ ಹೆಚ್ಚು ಕಡಿಮೆ 5,000ಕ್ಕೂ ಮಿಗಿಲಾಗಿ ಬೆಳೆ ನಷ್ಟ ಆಗುತ್ತೆ, 5,000 ಕೋಟಿ. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ, ರಾಜ್ಯ ಸರ್ಕಾರ ಗಂಭೀರವಾಗಿ ಈ ವಿಷಯವನ್ನ ಚಿಂತನೆ ಮಾಡಿ ಸೂಕ್ತವಾಗಿ ತತ್ಕ್ಷಣ ಈ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಳ್ಬೇಕು ಅಂತೇಳಿ.
ಈ ಸಂದರ್ಭದಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆ ಬೋರಯ್ಯ, ರೈತ ಸಂಘದ ಇಂಡವಾಳು ಚಂದ್ರಶೇಖರ್, ಮುದ್ದೇಗೌಡ, ಕನ್ನಡ ಸೇನೆ ಮಂಜುನಾಥ್, ಕೃಷ್ಣ ಪ್ರಕಾಶ್, ಕರವೇ ಶಂಕರೇಗೌಡ, ತಾಯಮ್ಮ, ಮೊತ್ತಾಳಿ ಕೆಂಪೇಗೌಡ, ಫಯಾಜ್ ಇತರರು ಹಾಜರಿದ್ದರು. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರ ಗೆಲುವು ಖಚಿತ ಅಂತ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾಂಗ್ರೆಸ್ ಸಮಿತಿ ವಕ್ತಾರ ಸುರೇಶ್ ಕಂಠಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ನಮ್ಮನ್ನ ಕೈ ಹಿಡಿದಿದೆ. ವಿಶೇಷವಾಗಿ ಮಹಿಳಾ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ದು, ಹಾಗಾಗಿ ವೆಂಕಟರಮಣೇಗೌಡ ಅವರ ಗೆಲುವು ಖಚಿತ ಎಂದರು. ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಸೇರಿದಂತೆ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಶಾಸಕರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಚಲುವರಾಯಸ್ವಾಮಿ ಅವರ ವಿರುದ್ಧ ಡಾಕ್ಟರ್ ರವೀಂದ್ರ ಅವರು ಲಘುವಾಗಿ ಹೇಳಿಕೆ ನೀಡಿರುವುದು ಖಂಡನೀಯ. ಇದೇ ರೀತಿ ಮಾತನಾಡಿದರೆ ಮುಂದೆ ಪ್ರತಿಭಟನೆ ನಡೆಸಬೇಕಾಗತ್ತೆ ಅಂತ ಎಚ್ಚರಿಸಿದರು.
ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಯ ಗೆಲುವು ಖಚಿತ. ಹಾಗಾಗಿ ಇಡೀ ಮಂಡ್ಯ ಜಿಲ್ಲೆಯ ನನ್ನೆಲ್ಲ ಮತದಾರ ಪ್ರಭುಗಳಿಗೆ ಮತ್ತು KR ನಗರದ ವಿಧಾನಸಭಾ ಕ್ಷೇತ್ರದ ನಮ್ಮ ವ್ಯಾಪ್ತಿಗೆ ಒಳಪಡುವಂಥ ಲೋಕಸಭಾ ಕ್ಷೇತ್ರದ KR ನಗರದ ಎಲ್ಲ ಮತ ಬಾಂಧವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವೆಂಕಟರಮಣಗೌಡ ಆಲಿಯಸ್ ಸ್ಟಾರ್ ಚಂದ್ರು ಅವರು ಪರವಾಗಿ ಹಾಗೂ ಪಕ್ಷದ ಪರವಾಗಿ ಇಡೀ ನನ್ನ ಜಿಲ್ಲೆಯ ಎಲ್ಲ ಶಾಸಕರ ಪರವಾಗಿ ಜಿಲ್ಲೆಯ ಎಲ್ಲ ಮತದಾರ ಪ್ರಭುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇವತ್ತು ಬಂದಿದ್ದೀವಿ. ಡಾಕ್ಟರ್ ರವೀಂದ್ರ ಅವರು ನಮ್ಮ ಪಕ್ಷದಲ್ಲಿ ಇದ್ದವರು. ಅವರು ಒಬ್ಬ ಜಿಲ್ಲೆಯ ಮಂತ್ರಿಯ ಬಗ್ಗೆ ಭಾಳ ಲಘುವಾಗಿ ಮಾತಾಡ್ತಾ ಇದ್ದಾರೆ. ಅವರು ಏನೇ ಸಮಸ್ಯೆಗಳಿದ್ರೂ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಅವರು ಒಳ್ಳೆಯ ವಾಗ್ಮಿಗಳು, ವಿಚಾರವಂತರು, ಬುದ್ಧಿವಂತರು. ಸಂವಿಧಾನಬದ್ಧವಾಗಿರುವಂಥ ಒಬ್ಬ ಮಂತ್ರಿಯನ್ನು ಭಾಳ ಏಕವಚನದಲ್ಲಿ ಅವರ ಬಳಸುವಂಥ ಪದಗಳು ಭಾಳ ಎಲ್ರಿಗೂ ಕೂಡ ಬೇಸರ ಆಗುತ್ತೆ. ಈಗಲಾದರೂ ಕೂಡ ಅವರು ಇಂಥ ಪದ ಬಳಕೆಯನ್ನು ಮಾಡಬಾರ್ದು. ಯಾಕೆಂದರೆ ಚಲುವರಾಯಸ್ವಾಮಿಯವರು 3 ಬಾರಿ ಮಂತ್ರಿಯಾಗಿದ್ದಂಥವ್ರು, 3 ಬಾರಿ ಕೂಡ ಹೆಲ್ತ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನು ತಂದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥವರು ಧರ್ಮಸಿಂಗ್ ಸಾಹೇಬರು. ತದನಂತರ ಸಾರಿಗೆ ಮಂತ್ರಿಯಾಗಿದ್ದರು. ಸಾರಿಗೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಹಲವಾರು RTO ಕಚೇರಿಗಳನ್ನು ಈ ಜಿಲ್ಲೆಗೆ ತಂದರು, ವಿಭಾಗೀಯ ಕಚೇರಿಯನ್ನು ತಂದರು. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಈಗಲೂ ಕೂಡ ಮಂಡ್ಯ ಜಿಲ್ಲೆಗೆ ಹೊಸ ಮೈಸುಗರ್ ಕಾರ್ಖಾನೆಯನ್ನು ಹೊಸದಾಗಿ ಸ್ಥಾಪನೆ ಮಾಡಲಿಕ್ಕೆ ಬಜೆಟ್ನಲ್ಲಿ ಈಗಾಗಲೇ ಹಣವನ್ನು ಎತ್ತಿಟ್ಟಿದ್ದಾರೆ. ಅದ್ರ ಜೊತೆಗೆ ಅತಿ ಹೆಚ್ಚು ರೈತರು ವಾಸ ಮಾಡ್ತಾ ಇರುವಂಥ ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯವನ್ನು ಈಗಾಗಲೇ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಅಂಥ ಒಬ್ಬ ನಾಯಕ ನಮ್ಮ ಜಿಲ್ಲೆಯಲ್ಲಿ ಇರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಹಾಗಾಗಿ ಯಾರೇ ಮಾತಾಡಬೇಕಾದ್ರೂ ಕೂಡ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಬೇಕಾದ್ರೆ ಪದ ಬಳಕೆ ಬಳಸುವಾಗ ಎಚ್ಚರಿಕೆಯಿಂದ ಬಳಸಬೇಕು. ನೀವು ಕೂಡ ವೃತ್ತಿಯಲ್ಲಿ ವೈದ್ಯರು, ನೀವು ಕೂಡ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿರುವಂಥ ವ್ಯಕ್ತಿಗಳು. ಹಾಗಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡುವಾಗ ಎಚ್ಚರ ಇರಲಿ. ಈ ರೀತಿ ಚಲುವರಾಯಸ್ವಾಮಿಯವ್ರ ಬಗ್ಗೆ ಯಾರೇ ಮಾತಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ನಾವು ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ.
ಮುಖಂಡ ಶಂಕರಲಿಂಗೇಗೌಡ ಮಾತನಾಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ರವೀಂದ್ರ ಅವರು ಮಂಡ್ಯ ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ ಎತ್ತಿ ಮತಯಾಚನೆ ಮಾಡಿದ್ರು. ಈಗ ಅವರ ಸ್ವಾಭಿಮಾನ ಎಲ್ಲಿ ಹೋಯಿತು ಅಂತ ಪ್ರಶ್ನಿಸಿದ್ರು.
ಭಾಳ ವಾಗ್ಮಿಗಳು ಸುರೇಶ್ ಕಂಟಿ ಅವರು ಹೇಳ್ದಾಗೆ ಪ್ರಚಾರದ ಗೀಳು ಏನೋ ಗೊತ್ತಿಲ್ಲ ಮನುಷ್ಯನಿಗೆ, ಅನಾವಶ್ಯಕವಾದ ಚರ್ಚೆಗಳು. ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಕಳೆದ ಬಾರಿ ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ಇದು ನಮ್ಮ ಜಿಲ್ಲೆಯ ಸ್ವಾಭಿಮಾನದ ಚುನಾವಣೆ ಅಂತ. ಯಾವ ಕಾರಣಕ್ಕೆ ಅಂತ ಕೇಳಿದಾಗ ಹಾಸನದವ್ರಿಗೆ ಇಲ್ಲಿ ಅವಕಾಶ ಇಲ್ಲ, ಮಂಡ್ಯದವ್ರು ಯಾರು ಬೇಕಾದ್ರೂ ಆಗಲಿ ಅಂತ ಪದೇ ಪದೇ ಪ್ರತಿಪಾದನೆ ಮಾಡಿದರು. ಈಗೆಲ್ಲೋಯ್ತು ಸ್ವಾಮಿ ಡಾಕ್ಟರ್ ರವೀಂದ್ರ ಅವರೇ ನಿಮ್ಮ ಸ್ವಾಭಿಮಾನ? ದಯಮಾಡಿ ಜನ ದಡ್ರಲ್ಲ, ಎಲ್ಲವನ್ನೂ ಅಂದಿನ ತಮ್ಮ ಹೇಳಿಕೆಗಳು ಮತ್ತು ಈಗ ನೀವು ಆಡ್ತಿರ್ತಕ್ಕಂಥ ಮಾತುಗಳನ್ನು ಕೂಡ ಗಮನಿಸಿದ್ರೆ, ಈಗ ಚುನಾವಣೆ ಮುಗಿದಿದೆ, ಅದು ಬೇರೆ ವಿಚಾರ, ಆದರೆ ಚರ್ಚೆಗೊಳಪಟ್ಟವ್ರು ಇವತ್ತು ಡಾಕ್ಟರ್ ರವೀಂದ್ರ ಅವರು. ದಯಮಾಡಿ ಒಂದು ಗೌರವಯುತವಾದ ಟೀಕೆ ಟಿಪ್ಪಣಿಗಳು ಇರಬೇಕು, ಆರೋಗ್ಯಕರವಾಗಿರಬೇಕು ಟೀಕೆ ಟಿಪ್ಪಣಿಗಳು. ಮಂತ್ರಿಗಳನ್ನೇ ಗುರಿಯಾಗಿಸ್ಕೊಂಡಿದ್ದಾರೆ ಅಂದರೆ ಇವ್ರ ಹಿಂದೆ ಯಾವ ಶಕ್ತಿ ಇದೆಯೋ ನನಗೆ ಗೊತ್ತಿಲ್ಲ. ಮೊದಲಿಂದನೂ ಕೂಡ ಸಚಿವರ ಜೊತೆ ಕೆಲಸ ಮಾಡಿದಂಥವ್ರು, ರಾಜ್ಯ KPCCನಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡಿದಂಥವ್ರು, ಅವರ ಆಂತರಿಕ ಭಿನ್ನಾಭಿಪ್ರಾಯಗಳೇನಾದರೂ ಇದ್ದರೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದಿತ್ತು. ಸೀದಾ ಅವರು ಮೊದಲಿಗೆ ಬಂದದ್ದೇ ತಮ್ಮ ಮಾಧ್ಯಮಗಳ ಮುಂದೆ. ಇನ್ನು ಮುಂದೆ ಪದೇ ಪದೇ ಬೇಡಿ, ಅಭಿವೃದ್ಧಿ ಜೊತೆಗೆ ಕೈ ಜೋಡಿಸ್ಬೇಕು. ತುಂಬ ವಿಚಾರವಂತರಿದ್ದೀರಿ ಡಾಕ್ಟರ್ ರವೀಂದ್ರ ಅವರೇ. ತಮ್ಮ ಸಲಹೆ ಸೂಚನೆಗಳನ್ನ ಜಿಲ್ಲಾಡಳಿತಕ್ಕೆ ಕೊಡಿ, ಖಂಡಿತ ಅದನ್ನ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳ್ತೀನಿ.
ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀರಂಗಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದರಾಜು, ಪ್ರಾಣೇಶ್, ಕುಮಾರಸ್ವಾಮಿ ಉಪಸ್ಥಿತರಿದ್ದರು.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಸುಮಾರು 2 ಎಕರೆ 6 ತಿಂಗಳ ವೈಮಾನ ಕಬ್ಬು, 15 ಫಸಲು ಬಿಡ್ತಾ ಇದ್ದ ತೆಂಗಿನ ಮರಗಳು ಮತ್ತು ಕಬ್ಬಿನ ಗದ್ದೆಗೆ ಬೆಂಕಿ ಬಿದ್ದಿರುವ ಘಟನೆ ಭಾರತಿ ನಗರದ ಆರಭುಜನಹಳ್ಳಿಯಲ್ಲಿ ನಡೆದಿದೆ. ಹೌದು, ಜಮೀನಿನ ಮಾಲೀಕ ಎಸಿ ನವೀನ್ ಮಾತನಾಡಿ, ತೆಂಗಿನ ಸಸಿಗಳು ಜೆಟ್ಟಿ ಮಾದೇಗೌಡ ಎಂಬುವರ ಜಮೀನಿನಲ್ಲೇ ಲೈನ್ನಿಂದ ಹಾದು ಹೋಗಿರುವಂತಹ ತೆಂಗಿನ ಗರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಕಿಡಿಗಳು ಕೆಳಗೆ ಬಿದ್ದಿದೆ. ಇದು ಉದ್ದಕ್ಕೂ ಹತ್ತಿಕೊಂಡು ಒಣ ಹುಲ್ಲಿನ ಮುಖಾಂತರ ಕಬ್ಬಿಗೆ ಹರಡಿಕೊಂಡಿದೆ. ಸುಮಾರು 2 ಲಕ್ಷ ನನಗೆ ಕೈ ತಪ್ಪಿದೆ. ಹೇಗೋ ಬೋರ್ ಹಾಕಿಸಿಕೊಂಡು ಕಬ್ಬು ಬೆಳೀತಾ ಇದ್ದೆ. ಬೋರ್ ನೀರು ಕಮ್ಮಿ ಆಗಿತ್ತು. ಇದಕ್ಕೆ ಕೆಇಬಿ ಅವರೇ ಜವಾಬ್ದಾರಿ. ಲೈನ್ ಎಲ್ಲಿ ಹೋಗಿದೆ ಅದು ಎಲ್ಲಾ ಕಡೆ ಚೆಕ್ ಮಾಡಬೇಕು, ಅದನ್ನ ನೋಡೋದಿಲ್ಲ. ಕಬ್ಬಿಗೆ ಬೆಂಕಿ ಬಿದ್ದರೂ ತುಂಬಾ ತಡವಾಗಿ ಬಂದಿದ್ದಾರೆ. ಇದಕ್ಕೆ ನನಗೆ ಪರಿಹಾರ ಕೊಡಬೇಕು ಅಂತ ತಿಳಿಸಿದ್ರು.
ಗ್ರಾಮಸ್ಥರು ನವೀನ್ ಅಂತೇಳಿ. ನಾನು ಒಂದೆರಡು ಎಕರೆಯಲ್ಲಿ ಕಬ್ಬು ಬೆಳೆದಿದ್ದೆ. KEBಯಿಂದ ಲೈನ್ನ ಸರಿಯಾಗಿ ಲೈನ್ನ ಕ್ಲಾರಿಟಿ ತಗೊಳ್ಳೋದೇ ಲೈನ್ ಮೇಲೆ ಬಿದ್ದಿದ್ದಂಥ ಗರಿ ಇದೆಲ್ಲ ಹತ್ಕೊಂಡು ನಮ್ಮ ಕಬ್ಬಿನ ಗದ್ದೆಗೆ ಬಿದ್ದು ಕಬ್ಬು ಸುಮಾರು 2 ಲಕ್ಷದಷ್ಟು ಕಬ್ಬು ಗದ್ದೆ, 2 ಎಕರೆಯಷ್ಟು ಕಬ್ಬು ಬೆಂದೋಗಿದೆ. ಜೊತೆಗೆ ಒಂದು 25ರಿಂದ 30 ಮರ ತೆಂಗಿನ ಮರಗಳು ಎಲ್ಲ ಸುಟ್ಟೋಗೈತೆ. ನನಗೆ ತುಂಬಲಾರದ ನಷ್ಟ ಆಗಿದೆ. ಇದಕ್ಕೆ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀನಿ. ನನಗೆ ಸಾಕಷ್ಟು ಪರಿಹಾರನ ಕೊಡಿಸ್ಬೇಕು. KEBಯವರು ನಿರ್ಲಕ್ಷ್ಯತನವನ್ನು ಬಿಡಬೇಕು ಮೊದಲನೇದಾಗಿ. ನಾವು ಇದಕ್ಕೆ ಅವ್ರಿಗೆ ಫೋನ್ ಮಾಡಿದ್ರು ಅವರು ರೆಸ್ಪಾನ್ಸ್ ಮಾಡಲಿಲ್ಲ, ತುಂಬ ಲೇಟಾಗಿ ಬಂದರು. ಅಷ್ಟೊತ್ತಿಗೆ ಎಲ್ಲ ಮುಗದೇ ಹೋಗಿತ್ತು. ಸಿಕ್ಕಾಪಟ್ಟೆ ಗಾಳಿ, ವ್ಯತಿರಿಕ್ತವಾದಂಥ ಗಾಳಿ, ಬಿರುಸಾದ ಗಾಳಿ ಬೀಸೋದ್ರಿಂದ ಕಬ್ಬಿನ ಗದ್ದೆ ಸಂಪೂರ್ಣ ಸುಟ್ಟೋಯ್ತು. ನಾವು ಯಾವುದೇ ರೀತಿ ಅದನ್ನು ಅವಾಯ್ಡ್ ಮಾಡೋಕ್ಕಾಗಲಿಲ್ಲ. ಅದರಿಂದ ಸರ್ಕಾರ ನಮಗೆ ಈ ಸೂಕ್ತವಾದ ಪರಿಹಾರನ ಕೊಡಬೇಕು ಅಂತ ಸರ್ಕಾರನ ಕೇಳ್ಕೊತಾ ಇದ್ದೀನಿ.
ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ತರಬೇತಿ ನೀಡ್ತಾ ಇರುವ ಬೇಸಿಗೆ ಶಿಬಿರಗಳು ಮಕ್ಕಳ ವ್ಯಕ್ತಿ ವಿಕಾಸನಕ್ಕೆ ಸಹಕಾರಿಯಾಗಿದೆ ಅಂತ ಟಿಎಪಿಸಿಎಂಎಸ್ ಅಧ್ಯಕ್ಷ ಬಸವರಾಜು ತಿಳಿಸಿದರು. ಮಳವಳ್ಳಿ ಪಟ್ಟಣದಲ್ಲಿ ನ್ಯೂ ರೈನ್ಬೋ ಕಿಡ್ಸ್ ವರ್ಲ್ಡ್ಸ್ ಹಾಗೂ Zen sports martial arts academy Malavalli ವತಿಯಿಂದ ನಡೀತಾ ಇರುವಂತಹ 10ನೇ ವರ್ಷದ ಬೇಸಿಗೆ ಶಿಬಿರದ ಅಂಗವಾಗಿ ನಡೆದ ಮಾತಿನ ಬೊಂಬೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಶಾಲೆಯಲ್ಲಿ ನೃತ್ಯ, ಬಿಲ್ಲು ಬಿಡುವುದು, ಗಾಯನ, ಈಜುಕುಸ್ತಿ ಇತರೆ ತರಬೇತಿಗಳನ್ನು ವಿದ್ಯಾರ್ಥಿಗಳು ಓದುತ್ತಿರುವ ಶಾಲೆಗಳಲ್ಲಿ ನೀಡಲು ಸಾಧ್ಯವಾಗುವುದಿಲ್ಲ. ಆದರೆ 2 ತಿಂಗಳ ರಜೆಯಲ್ಲಿ ನಡೆಯುವ ಬೇಸಿಗೆ ಶಿಬಿರದಲ್ಲಿ ಹಲವು ರೀತಿಯಲ್ಲಿ ತರಬೇತಿಯನ್ನ ನೀಡ್ತಾ ಇರುವುದರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ಇಂದು ಮಳವಳ್ಳಿನಲ್ಲಿ ಜೆನ್ ಸ್ಪೋರ್ಟ್ಸ್ ಮಾರ್ಷಲ್ ಅಕಾಡೆಮಿ ವತಿಯಿಂದ ಇವತ್ತೇನು ಮಳವಳ್ಳಿ ತಾಲೂಕಿನಾದ್ಯಂತ ಮಳವಳ್ಳಿ ಪಟ್ಟಣ ಮತ್ತು ಗ್ರಾಮಾಂತರದಿಂದ ಹಲವಾರು ಮಕ್ಕಳು ಸಮ್ಮರ್ ಕ್ಯಾಂಪು ಅಥವಾ ಬೇಸಿಗೆ ಶಿಬಿರಕ್ಕೆ ಬಂದು ಸಾಕಷ್ಟು ಸತತವಾಗಿ ಒಂದು ತಿಂಗಳುಗಳ ಕಾಲ ನಿರಂತರವಾಗಿ ತಮ್ಮ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಹೊರಹಾಕ್ಲಿಕ್ಕೆ ಮತ್ತು ಮಕ್ಕಳಿಗೆ ಹೆಚ್ಚು ಹೆಚ್ಚು ಅವರ ಪ್ರತಿಭೆಯನ್ನು ಪತ್ತೆ ಹಚ್ಚಿ ಅವ್ರಿಗೆ ಅನುಕೂಲಕರವಾಗಿರ್ತಕ್ಕಂಥ ಆಟದಲ್ಲಿ ಮತ್ತು ಪಾಠದಲ್ಲಿ ಮತ್ತು ಕೆಲವು ಅವ್ರದ್ದೇ ಆದಂಥ ನೃತ್ಯ ಆಗ್ಬೋದು, ಭರತನಾಟ್ಯ ಆಗ್ಬೋದು, ಮತ್ತು ಕರಕುಶಲ ಕೆಲಸ ಆಗ್ಬೋದು, ಈಜು ಆಗ್ಬೋದು, ಹಾಗೆ ಎಲ್ಲ ಥರದ ತರಬೇತಿಯನ್ನು ಈ ಒಂದು ಬೇಸಿಗೆ ಶಿಬಿರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಶ್ಲಾಘನೀಯ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದಿನ ದಿನಗಳಲ್ಲಿ ಮಕ್ಕಳು ತಮ್ಮ ರಜಾ ದಿನಗಳಲ್ಲಿ ತಮ್ಮ ತಾಯಿಯ ತವರು ಮನೆಗೆ, ಅಜ್ಜಿ ಮನೆಗೆ ಅಥವಾ ತಾತನ ಮನೆಗೆ ಹೋಗಿ ಕಾಲ ಕಳೀತಕ್ಕಂಥ, ಆಟ ಆಡ್ತಕ್ಕಂಥ ಪ್ರಕ್ರಿಯೆಗಳನ್ನ ನಾವು ಹೆಚ್ಚು ಹೆಚ್ಚು ನೋಡ್ತಾ ಇದ್ದೆವು. ಇತ್ತೀಚಿನ ಯಾಂತ್ರೀಕೃತವಾದಂಥ ಇತ್ತೀಚಿನ ಒಂದು ಫಾಸ್ಟ್ ಜನ್ರೇಷನ್ನು ಬರಲಾಗಿ ಇತ್ತೀಚೆಗೆ ಮಕ್ಕಳು ತಮ್ಮ ಅಜ್ಜಿ ತಾತನ ಮನೆಗೆ ಹೋಗೋದನ್ನ ಕಡಿಮೆ ಮಾಡಿ ಮನೆಯಲ್ಲೇ ಹೆಚ್ಚು ಮೊಬೈಲ್ ಮತ್ತು ಟಿವಿಯನ್ನು ಬಳಕೆ ಮಾಡಿ ಆ ಮಕ್ಕಳು ಬೇರೆ ರೀತಿಯಲ್ಲಿ ತಮ್ಮ ಟೈಮನ್ನು ವ್ಯಯ ಮಾಡ್ತವೆ ಮತ್ತು ಅದಕ್ಕೆ ಅಡಿಕ್ಟ್ ಆಗ್ತವೆ ಅಂತಕ್ಕಂಥದ್ದನ್ನ ಕಡಿಮೆ ಮಾಡೋದಕ್ಕೋಸ್ಕರ ಈ ಅಕಾಡೆಮಿ ವತಿಯಿಂದ ಇವತ್ತು ಹೆಚ್ಚಿನ ರೀತಿಯಲ್ಲಿ ಈ ಶಿಬಿರವನ್ನು ಮಾಡಿ, ಈ ಶಿಬಿರದ ಮುಖಾಂತರ ಮಕ್ಕಳಿಗೆ ಹೆಚ್ಚು ಹೆಚ್ಚು ತರಬೇತಿಯನ್ನು ಮತ್ತು ಅವರ ಪ್ರತಿಭೆಯನ್ನು ಗುರುತಿಸಿ ಹೊರತರ್ತಕ್ಕಂಥ ಪ್ರಯತ್ನವನ್ನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಇನ್ನು ಬೇಸಿಗೆ ಶಿಬಿರ ಆಯೋಜನೆ ಮಾಡಿದಂಥ ಶಿವಕುಮಾರ್ ಮಾತನಾಡಿ, ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿ ಒಂದೊಂದು ಪ್ರತಿಭೆ ಅಡಕವಾಗಿದ್ದು ಶಾಲೆಗಳಲ್ಲಿ ಆಸಕ್ತಿಯ ಅನುಗುಣವಾಗಿ ತರಬೇತಿಯನ್ನ ನೀಡಲು ಸಾಧ್ಯವಾಗುವುದಿಲ್ಲ. ಇದನ್ನರಿತು ಬೇಸಿಗೆ ಶಿಬಿರದಲ್ಲಿ ಕರಾಟೆ, ಮಡಿಕೆ ತಯಾರಿಕೆ, ಈಜು, ಮಾಸ್ಕ್ ತಯಾರಿಕೆ, ನೃತ್ಯ, ಗಾಯನ, ಚಿತ್ರಕಲೆ ಮತ್ತು ಕರಕುಶಲ, ನಾಟಕ, ಭರತನಾಟ್ಯ, ಆತ್ಮರಕ್ಷಣೆ, ಬಿಲ್ಲುಗಾರಿಕೆ, ತಮಾಷೆ ಆಟಗಳ ಬಗ್ಗೆ ತರಬೇತಿ ನೀಡುವುದರ ಜೊತೆಗೆ ಮನರಂಜನೆಗಾಗಿ ಮಾತನಾಡುವ ಬೊಂಬೆ ಸೇರಿದಂತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಿಬಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು.
ಶಿಬಿರದಲ್ಲಿ ನಾವು ಇದು 10ನೇ ವರ್ಷದ ಶಿಬಿರ. ಹಾಗಾಗಿ ಈ ವರ್ಷ ಮಾತನಾಡುವ ಬೊಂಬೆ ಪ್ರೋಗ್ರಾಮು ಮತ್ತು ಭರತನಾಟ್ಯ, ಮ್ಯಾಜಿಕ್ ಶೋ, ಈಜುಗಾರಿಕೆ, ಬಿಲ್ಲುಗಾರಿಕೆ, ಆತ್ಮರಕ್ಷಣೆ ಕಲೆಗಳು ಮತ್ತು ಕರಾಟೆ ಎಲ್ಲನೂ ಮಕ್ಳುಗಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ ಹೊಸದಾಗಿ ಮಾಡುವಂಥ ಚೈತನ್ಯ ನಮ್ಮ ಸರ್ ಬಸವರಾಜ್ ಸರ್ ಸಾರಥ್ಯದಲ್ಲಿ ನಡೀತದೆ ಸರ್.
ಇದೇ ಸಂದರ್ಭದಲ್ಲಿ ಮಾತನಾಡುವ ಬೊಂಬೆ ಕಾರ್ಯಕ್ರಮವನ್ನ ಕಾವ್ಯ ನಡೆಸಿಕೊಟ್ರು. ಭರತನಾಟ್ಯ ಶಿಕ್ಷಕಿ ಸಿಂಚನ, ಮಹಾಲಕ್ಷ್ಮಿ, ಚೇತನ, ರೂಪಾ, ಸುಮಿತ್ರಾ ಸೇರಿದಂತೆ ಇತರರು ಹಾಜರಿದ್ದರು.